ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಬಿಹಾರ್ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಈ ಬಗ್ಗೆ ನಾನು ನಿನ್ನೆನೂ ಮಾತನಾಡಿದ್ದೆ. ನಿನ್ನೆ ನಿತೀಶ್ ಕುಮಾರ್ ಅವರಿಗೆ ಸಿಕ್ಕ ಜಯದ ಬಗ್ಗೆ ಮಾತನಾಡಿದ್ದೆ. ಆದರೆ ಇವತ್ತು ಈ ಚುನಾವಣಾ ಫಲಿತಾಂಶ ಏನಿದೆ ಅದರ ಪರಿಣಾಮದ ಬಗ್ಗೆ ಮಾತನಾಡಿದೆ. ಇಡೀ ಭಾರತೀಯ ರಾಜಕಾರಣದ ಮೇಲೆ ಇದು ಬೀರುವ ಪರಿಣಾಮ ಯಾವುದು? ದೀರ್ಘಕಾಲೀನವಾದ ಪರಿಣಾಮವನ್ನು ಇದು ಬೀರುತ್ತಾ ಅಥವಾ ಇಲ್ವಾ? ಒಂದು ಬಹಳ ಮುಖ್ಯವಾದ ಅಂಶ ಅಂತಂದ್ರೆ 2014ರ ನಂತರ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ಬಿಜೆಪಿ ಕಾಂಗ್ರೆಸ್ ಮುಕ್ತ ಭಾರತ್ ಅನ್ನುವ ಸ್ಲೋಗನ್ ಅನ್ನ ಇಟ್ಕೊಂಡು ಮಾತಾಡ್ತಾ ಇತ್ತು. ದೇಶದಲ್ಲಿ ಕಾಂಗ್ರೆಸ್ ಅನ್ನ ನಿರ್ಮೂಲನ ಮಾಡ್ತೀವಿ ಅನ್ನೋದು ಇದು ಒಂದು ರೀತಿಯ ಸರ್ವಾಧಿಕಾರಿ ಮನೋವೃತ್ತಿಯ ಪ್ರತೀಕವಾಗಿತ್ತು. ಜನತಂತ್ರ ವ್ಯವಸ್ಥೆಯಲ್ಲಿ ಯಾರು ಜನತಂತ್ರದ ಪ್ರೇಮಿಗಳಿರ್ತಾರೆ ಅವರು ಪ್ರಬಲವಾದ ಪ್ರತಿಪಕ್ಷ ಇರಬೇಕು ಅಂತ ಇಷ್ಟಪಡ್ತಾರೆ. ಆದರೆ ಯಾರು ಜನತಂತ್ರ ವಿರೋಧಿಗಳಿದ್ದಾರೆ, ಯಾರು ಸರ್ವಾಧಿಕಾರಿಗಳಾಗಿರ್ತಾರೆ, ಅವರು ನಾನು ಮಾತ್ರ, ನನ್ನಿಂದ ಮಾತ್ರ, ನನ್ನಿಂದವೇ ಎಲ್ಲ ಅನ್ನೋ ಮನಸ್ಥಿತಿ ಸರ್ವಾಧಿಕಾರಿಗಳಿಗಿರುತ್ತೆ. ಅವರು ಇನ್ನೊಂದು ವ್ಯೂ ಅನ್ನ ಇರೋದನ್ನು ಕೂಡ ಇಷ್ಟಪಡಲ್ಲ, ಬೇರೆ ಒಂದು ಅಭಿಪ್ರಾಯವನ್ನು ಕೂಡ ಅವರು ಇಷ್ಟಪಡಲ್ಲ, ಅದನ್ನು ಅವರು ತಳ್ಳಿ ಹಾಕ್ತಾ ಇರ್ತಾರೆ. ಸೊ ಇಡೀ ಬಿಜೆಪಿ ಮತ್ತು ನರೇಂದ್ರ ಮೋದಿಯವರ ಮೂಲ ಉದ್ದೇಶ ಏನಿತ್ತು ಅದು ಕಾಂಗ್ರೆಸ್ ಮುಕ್ತ ಭಾರತವನ್ನಾಗಿ ಮಾಡಬೇಕು ಅಂತ. ಈಗ ಒಂದು ರೀತಿಯಲ್ಲಿ ಬಿಹಾರ್ ಚುನಾವಣೆಯಲ್ಲಿ ಅವರು ಪ್ರತಿಪಕ್ಷ ಮುಕ್ತವಾದ ಭಾರತವನ್ನ ಮಾಡೋದಕ್ಕೆ ಹೊರಟಿದ್ದಾರೆಯೇ ಅನ್ನುವ ಪ್ರಶ್ನೆ ಮೂಡುತ್ತೆ. ಪ್ರತಿಪಕ್ಷ ಮುಕ್ತವಾದ ಭಾರತ, ಪ್ರತಿಪಕ್ಷನೇ ಇರುವುದು ಒಂದೇ ಆಡಳಿತ ಪಕ್ಷ, ಒಂದೇ ಪಕ್ಷ. ಸೊ ಕಮ್ಯುನಿಸ್ಟ್ ಕಂಟ್ರಿಲಿ ಹಾಗೆ ಇರುತ್ತೆ, ಚೀನಾದಲ್ಲಿ ಒಂದೇ ಪಕ್ಷ, ರಷ್ಯಾದಲ್ಲಿರೋದು ಒಂದೇ ಪಕ್ಷ. ಸೊ ಆ ದಿಸೆಯಲ್ಲಿ ಈ ಬಿಜೆಪಿ ರಿಸೈನ್ ಸಂಘ ಪರಿವಾರ ಹೆಜ್ಜೆ ಇಡ್ತಾ ಇದೆಯಾ ಅನ್ನೋ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರವನ್ನ ಪಡೆಯೋದಕ್ಕೆ ಯತ್ನ ಮಾಡೋಣ. ಅದ್ರ ಜೊತೆಗೆ ಭಾರತದ ಸ್ವಾತಂತ್ರ್ಯಾನಂತರದ ಇತಿಹಾಸದಲ್ಲಿ ಎಂದೂ ಕೂಡ ಈ ರೀತಿಯ ಫಲಿತಾಂಶವನ್ನು ಯಾವುದೇ ರಾಜ್ಯದಲ್ಲಿ ಯಾವುದೇ ಮತದಾರ ನೀಡೇ ಇಲ್ಲ. ಆದ್ದರಿಂದ ಇದೊಂದು ಐತಿಹಾಸಿಕವಾದದ್ದು. ಅದರ ಜೊತೆಗೆ ಒಂದು ರೀತಿಯಲ್ಲಿ ಇದು ಬಿರುಗಾಳಿ. ಯೂಶುವಲಿ ಯಾವ ಸರ್ಕಾರ ಅಧಿಕಾರದಲ್ಲಿ ಇರುತ್ತೋ ಅದರ ವಿರುದ್ಧ ಆಂಟಿ ಇನ್ಕಂಬೆನ್ಸಿ ಅಂತ ಇರುತ್ತೆ. ಆದರೆ ಇಲ್ಲಿ ಆಂಟಿ ಇನ್ಕಂಬೆನ್ಸಿನೇ ಇಲ್ಲ. ಇಲ್ಲಿರುವುದು ಸಂಪೂರ್ಣವಾಗಿ ವಿರೋಧ ಪಕ್ಷಗಳ ನಿರ್ಮೂಲನ.
ಹಾಗೆ ನೋಡಿದರೆ ನೀವು ಪರ್ಸೆಂಟೇಜ್ ಆಫ್ ವೋಟ್ ಇದೆ ನೋಡಿ, ಆ ಪರ್ಸೆಂಟೇಜ್ ಆಫ್ ವೋಟ್ನಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಆಫ್ ವೋಟ್ ಬಂದಿದ್ದ ನೋಡಿದ್ರೆ RJDಗೆ. They got 23% of vote. Second BJP 20% of vote BJP ಬಂದಿದೆ. ಆದರೆ ಅದು ಯಾವಾಗ ಸೀಟಾಗಿ ಪರಿವರ್ತನೆ ಆಗುತ್ತೋ BJPಗೆ ಈ 20% ಆಫ್ ವೋಟ್ ಏನಿದೆ ಅದು ಅವರನ್ನು 90+ ಸೀಟಿಗೆ ತಗೊಂಡು ಹೋಗುತ್ತೆ. ಸೊ ಅವರ ಜೊತೆಗಿದ್ದಂಥ ನಿತೀಶ್ ಕುಮಾರ್ಗೆ 18% ವೋಟ್ ಬಂದಿದೆ. 18% ವೋಟ್ ಅವರಿಗೂ ಕೂಡ 80ಕ್ಕಿಂತ ಹೆಚ್ಚಿನ ಸ್ಥಾನ ಬರ್ತದೆ. ಕಾಂಗ್ರೆಸ್ ಏನಿದೆ 8.7% ವೋಟ್ ಏನೋ ಕಾಂಗ್ರೆಸ್ಗೆ ಬಂತು, ಅವರು ಮುಳುಗೇ ಹೋದರು. ಹಾಗಿದ್ರೆ ಇಡೀ ಈ ಒಂದು ಫಲಿತಾಂಶ ಬರುವುದಕ್ಕೆ ಕಾರಣ ಏನು ಅನ್ನೋದನ್ನು ನೋಡಬೇಕು. ಒಂದು ಬಹಳ ಮುಖ್ಯವಾಗಿ ಏನು RJDಯ ವೋಟ್ ಬ್ಯಾಂಕ್ ಇತ್ತು, ಅದು ಯಾದವ್ ಪ್ಲಸ್ ಮುಸ್ಲಿಂ, ಅದು ಛಿದ್ರಗೊಂಡಿದೆ, ಆ ವೋಟ್ ಬ್ಯಾಂಕ್ ಉಳಿದುಕೊಂಡಿಲ್ಲ. ಸೊ ಮುಸ್ಲಿಂ ವೋಟ್ ಏನಿದೆ ಅದು ಕೂಡ because of Nitish Kumar it has gone to NDA. ಇದನ್ನು ನೋಬಡಿ ಎಕ್ಸ್ಪೆಕ್ಟೆಡ್. ಅದ್ರ ಜೊತೆಗೆ ಯಾದವ ಮತ ಬ್ಯಾಂಕ್ ಇದೆಯಲ್ಲ, ಅದನ್ನು ಕೂಡ ಉಳಿಸಿಕೊಳ್ಳೋದಕ್ಕೆ RJD ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ಅದನ್ನು ಮೀರಿದ ರೀತಿ ಅಂದ್ರೆ ಸ್ಟ್ರಾಟಜಿ ಏನಿತ್ತು ಅಂತಂದ್ರೆ, ಒಂದು BJP ಮತ್ತು ನಿತೀಶ್ ಕುಮಾರ್ ಅವರು ಜಂಗಲ್ ರಾಜ್ಯವನ್ನ ಒಂದು ಇಶ್ಯೂವನ್ನ ಮಾಡಿದ್ರು. ಅದನ್ನು ಸತತವಾಗಿ ಸತತವಾಗಿ ನೆನಪಿಸ್ತಾ ನೆನಪಿಸ್ತಾ ಹೋದ್ರು ಜಂಗಲ್ ರಾಜ್ಯ. ಈ ಜಂಗಲ್ ರಾಜ್ಯ ನೆನಪು ಏನಿದೆ, ಲಾಲು ಪ್ರಸಾದ್ ಯಾದವ್ ಅವರ ರಾಜಕಾರಣ, ಅವರು ತಾವು ಮುಖ್ಯಮಂತ್ರಿ ಆಗಿದ್ದು, ತಕ್ಷಣ ತಾವು ಹೋಗ್ಬೇಕಾದ್ರೆ ತನ್ನ ಹೆಂಡತಿ ರಾಬ್ಡಿ ದೇವಿ ತಂದು ಕುಡಿಸಿದ್ದು, ಆ ಸಂದರ್ಭದಲ್ಲಿ ಇದ್ದಂಥ ಅಂಡರ್ ವರ್ಲ್ಡ್ ಅವರು ಮಾಡ್ತಾ ಇರೋದು, ಇದನ್ನೆಲ್ಲ ನೆನಪಿಸುವ ಮೂಲಕ ಇವರೆಲ್ಲ ಮಂಡಲ್ ರಾಜಕಾರಣದಿಂದ ಬಂದಂಥವ್ರು. ಈ ಜನತಾ ಪರಿವಾರ ಎಲ್ಲ ಮಂಡಲ್ ರಾಜಕಾರಣ. ಆ ಮಂಡಲ್ ರಾಜಕಾರಣವನ್ನ ಮರೆಸಿ ಈ ಹಿಂದುಳಿದ ವರ್ಗಗಳ ಒಂದು ವೋಟ್ ಬ್ಯಾಂಕ್ ಇತ್ತು ನೋಡಿ, ಅದನ್ನ ಛಿದ್ರಗೊಳಿಸಿದ್ರು ಮೋದಿ ಮತ್ತು ನಿತೀಶ್ ಕುಮಾರ್. ಅದರ ಜೊತೆಗೆ ಸೊ ಬಿಹಾರದಲ್ಲಿ ಬಹಳ ಮುಖ್ಯವಾದ ಜಾತಿ ರಾಜಕಾರಣ ಏನಿತ್ತಲ್ಲ, ಆ ಜಾತಿ ರಾಜಕಾರಣ ಅದನ್ನು ಕೂಡ ಛಿದ್ರಗೊಳಿಸುವ ಕೆಲಸವನ್ನ ಮೋದಿ ಮತ್ತು ನಿತೀಶ್ ಕುಮಾರ್ ಮಾಡಿದ್ರು. ಇದರಲ್ಲಿ ಬಹಳ ಮುಖ್ಯವಾದ ಪಾತ್ರ ನಿತೀಶ್ ಕುಮಾರ್ದು ಯಾಕಿದೆ ಅಂದ್ರೆ, ಅವರು ಮೊದಲಿನಿಂದ ಮಹಿಳಾ ಮತದಾರರ ಮೇಲೆ ಇಟ್ಟ ನಿಷ್ಠೆ ಮತ್ತು ಮಹಿಳಾ ಮತದಾರರನ್ನ ಅವರು ಸೆಳೆಯುವುದಕ್ಕಾಗಿ ಮಹಿಳೆಯರಿಗಾಗಿ ಪ್ರತ್ಯೇಕ ಯೋಜನೆಗಳನ್ನ ರೂಪಿಸ್ತಾ ಹೋಗಿದ್ದು, ಬಿಹಾರದ ಮಹಿಳೆಯರು ಇಷ್ಟಪಡುವಂತೆ ಅವರು ಆಡಳಿತವನ್ನು ನಡೆಸಿದ್ರು. ಯಾಕಂದರೆ ಬಿಹಾರದಂಥ ಮಹಾನ್ ಹಿಂದುಳಿದ ರಾಜ್ಯದಲ್ಲಿ ಈ ಮಹಿಳಾ ಮತದಾರರಿಂದಾಗಿ ಬಹಳ ಮುಖ್ಯ ಸಮಸ್ಯೆಯಾದ ನಿರುದ್ಯೋಗದ ಸಮಸ್ಯೆ ಕೂಡ ಚರ್ಚೆಗೆ ಬಂದಿಲ್ಲ ಎಲೆಕ್ಷನ್ನಲ್ಲಿ. ಅದ್ರ ಬಗ್ಗೆ ಮತದಾರ ಆಲೋಚನೆ ಮಾಡಿಲ್ಲ. ಬಿಹಾರದಲ್ಲಿರುವ ನಿರುದ್ಯೋಗ ಮತ್ತು ವಲಸೆ ಏನಿದೆ ನೋಡಿ, ಅದು ಇಶ್ಯೂ ಆಗಿದ್ರು ಸಾಕಾಗಿತ್ತು, ನಿತೀಶ್ ಕುಮಾರ್ ಬಿಜೆಪಿ ಮುಳುಗೋಗ್ಬೇಕಾಗಿತ್ತು. ಅದಾಗೆ ಇಲ್ಲ. ಅಲ್ಲಿ ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಮೊದಲನೇದಾಗಿ ನಿತೀಶ್ ಅಧಿಕಾರಕ್ಕೆ ಬಂದ ಮೇಲೆ ಮಾಡಿದ ಪಾನ ನಿಷೇಧ, ಅದು ಬಿಹಾರದ ಬಹಳಷ್ಟು ಬಡ ಕುಟುಂಬಗಳನ್ನು ಉಳಿಸ್ತು ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಅಲ್ಲಿ ಪಾನ ನಿಷೇಧ ಕುಡಿತವನ್ನು ನಿಲ್ಲಿಸ್ತಾ? No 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 no. ಅದು ಇನ್ನೊಂದು ರೀತಿಯಲ್ಲಿ ನಿತೀಶಿಗೆ ಹೆಲ್ಪ್ ಮಾಡ್ತು. ಹೇಗೆ ಅಂದ್ರೆ, ಯು ಸಿ that ಈ ಕಳ್ಳಬಟ್ಟಿ ದಂಧೆಗಳಿದೆಯಲ್ಲ, ಅದು ಇದ್ದಕ್ಕಿದ್ದಾಗೆ ಮೇಲಕ್ಕೆ ಬಂದದ್ದು. ಆ ಮೂಲಕ ಆ ಲಾಬಿಗಳು ಸೃಷ್ಟಿಯಾದದ್ದು. ಈ ಕಳ್ಳಬಟ್ಟಿ ಲಾಬಿಗಳು ಕೂಡ ನಿತೀಶ್ಗೆ ಬೆಂಬಲ ಕೊಟ್ಟು ಅದು ಒಂದು ಕಡೆ ನಡೀತಾ ಇದು. ಬಟ್ ಮಹಿಳೆಯರಿಗೆ ನಮ್ಮ ಯಜಮಾನ, ನಮ್ಮ ಮನೆಯ ಇವನು ನನ್ನ ಗಂಡ ಬಿಸಿ ಹೊರಗಡೆ ಹೋಗಿ ಕುಡಿತಾ ಇಲ್ಲ ಅನ್ಸೋ, ಅದ್ರ ಈ ಕುಡಿತ ಕದ್ದು ನಡೀತಾ ಇತ್ತು. ಆದರೆ ಇದು ಬಹಳ ಪಾಸಿಟಿವ್ ಆದ ಪರಿಣಾಮವನ್ನು ಬೀರಿತು ಒಂದು. ಎರಡನೇದಾಗಿ ಮಹಿಳೆಯರಿಗೆ ಈ ಮಹಿಳಾ ರೋಜ್ಗಾರ್ ಯೋಜನೆ ಒಂದು ಹೊಸ ಯೋಜನೆಯನ್ನು ಸೃಷ್ಟಿ ಮಾಡಿ ಪ್ರತಿ ಮಹಿಳೆಗೆ 10,000 ರೂಪಾಯಿ ಕೊಟ್ಟಿದ್ದು. ಅದು ಇಲೆಕ್ಷನ್ 2 ತಿಂಗಳ ಇರುವ ಮೊದಲು ನಿತೀಶ್ ಈ ಯೋಜನೆಯನ್ನು ಜಾರಿಗೆ ತಂದರು. ಇದು ಅವ್ರಿಗೆ ಹೆಲ್ಪ್ ಆಯಿತು. ಮತ್ತೆ ಸ್ಟಿಲ್ you see that ಬಿಹಾರದ ಮುಸ್ಲಿಂ ಕೂಡ ನಿತೀಶನ್ನ ಸಂಪೂರ್ಣವಾಗಿ ತಿರಸ್ಕರಿಸಲಿಲ್ಲ. ಯಾಕಂದ್ರೆ ನಿತೀಶ್ ಮುಸ್ಲಿಮರಿಗೂ ಕೂಡ ಟಿಕೆಟ್ ಕೊಟ್ಟಿದ್ರು. ಆ ಮೂಲಕ ಮುಸ್ಲಿಂ ವೋಟ್ ಬ್ಯಾಂಕ್ ಏನಿತ್ತು ನೋಡಿ, RJDದು, ಕಾಂಗ್ರೆಸ್ದು, ಅದನ್ನು ಒಡೆದ್ಬಿಟ್ರು. ಹೀಗಾಗಿ ಈ ಜಾತಿ ರಾಜಕಾರಣ ಅಸ್ತಿತ್ವವನ್ನು ಕಳೆದುಕೊಂಡಿದ್ದರಿಂದ ಜಾತಿ ರಾಜಕಾರಣದ ಮೇಲೆ ನೆಲೆ ನಿಂತಹ RJD ಮುಳುಗೋಯಿತು. ಅದ್ರ ಜೊತೆ ಕಾಂಗ್ರೆಸ್ಸಿಗೆ ಅಸ್ತಿತ್ವ ಇರಲಿಲ್ಲ ಬಿಹಾರದಲ್ಲಿ. ಕಳೆದ ಸುಮಾರು 35 ವರ್ಷಗಳಿಂದ ಕಾಂಗ್ರೆಸ್ ವರ್ಷದಿಂದ ವರ್ಷಕ್ಕೆ ಅಲ್ಲ ನಾಶ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಸ್ಥಳೀಯ ನಾಯಕತ್ವ ಇಲ್ಲ. ಸ್ಥಳೀಯ ನಾಯಕರನ್ನೆಲ್ಲ ಯು ಸಿ ಕಾಂಗ್ರೆಸ್ ಮುಗಿಸ್ತಾ ಬಂದಿದೆ. ಸೊ ಆ ಪ್ರಕ್ರಿಯೆ ಈಗ ಬಿಜೆಪಿಯಲ್ಲೂ ಪ್ರಾರಂಭ ಆಗಿದೆ. Then BJP will have to also suffer ಅಂತ. ಯಾಕೆಂದ್ರೆ ಸ್ಥಳೀಯ ನಾಯಕತ್ವ ಯಾವಾಗ ಪವರ್ಫುಲ್ ಆದಾಗ ಅವರು ತಮಗೆ ಚಾಲೆಂಜ್ ಮಾಡ್ತಾರೆ ಅನ್ನೋ ನಂಬಿಕೆಯೊಂದಿಗೆ ಕಾಂಗ್ರೆಸ್ ಮುಗಿಸ್ತಾ ಬಂತು ಸ್ಥಳೀಯ ನಾಯಕರು. ಸೊ ಬಿಹಾರದಲ್ಲಿ ಕರ್ಪೂರಿ ಠಾಕರ್ ಅಂತ ನಾವೊಬ್ಬ ನಾಯಕರು ಹುಟ್ಟಲೇ ಇಲ್ಲ. ನಂತರ ಲಾಲು ಪ್ರಸಾದ್ ಅವರಿಗಿರುವ ಇಮೇಜ್ ಏನಿದೆ, ಆ ಇಮೇಜ್, ಆ ಜಂಗಲ್ ರಾಜ್ ಇಮೇಜ್ ಇದೆಯಲ್ಲ, ಆ ಇಮೇಜ್ ಅದನ್ನ ಜೀವಂತವಾಗಿ ಉಳಿಸುವುದಕ್ಕೆ BJP plan, Nitish plan ಮಾಡಿದ್ರು. ಇದಾದ್ಮೇಲೆ ಅವರಿಗೆ ಜಯ ದೂರ ಉಳಿಲಿಲ್ಲ. ಆದರೆ ಇದನ್ನ it will call as a landslide victory. ಇದನ್ನು ಯಾರು ಕೂಡ ನಿರೀಕ್ಷೆ ಮಾಡೇ ಇರಲಿಲ್ಲ. ಸೊ ಬಹಳ ಮಟ್ಟಿಗೆ 100 190ರವರೆಗೆ ಎಕ್ಸಿಟ್ ಪೋಲ್ಗಳು ತೋರಿಸ್ಕೊಟ್ಟಿದ್ರು. ಅದು is cross 200.
ಇದು 200ನ್ನ ದಾಟ್ಬಿಡ್ತು. ಸೊ ಹಾಗಿದ್ರೆ ಇಂಥ ಸಿಚುವೇಶನ್ನಲ್ಲಿ ನಾನು ಮೂಲ ಪ್ರಶ್ನೆ ನನಗೆ, ಭಾರತದಲ್ಲಿ ಈಗ ಪ್ರತಿಪಕ್ಷ ಮುಕ್ತವಾದ ರಾಜಕಾರಣ ನಡೆಯುತ್ತಾ ಅನ್ನೋದು ಈಗ ನನ್ನ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ. ಇದನ್ನು ಕೌಂಟರ್ ಮಾಡೋದಕ್ಕೆ ಪ್ರತಿಪಕ್ಷಗಳು ಏನು ಮಾಡಬೇಕು? ಒಂದು ಸ್ಪಷ್ಟೀಕರಣ ಹೇಳೋಕೆ ಇಷ್ಟಪಡ್ತೀನಿ. ಪ್ರಬಲವಾದ ಪ್ರತಿಪಕ್ಷ ಇರಲೇಬೇಕು, ಎಲ್ಲ ಜನತಂತ್ರವಾದಿಗಳು ಇಷ್ಟಪಡೋದು. ಈ ರೀತಿ ಪ್ರತಿಪಕ್ಷ ನಾಶ ಆಗಬಾರ್ದಾಗಿತ್ತು. ಇದು ಜನತಂತ್ರದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಭಾರತ ಸರ್ವಾಧಿಕಾರಿ ವ್ಯವಸ್ಥೆಯತ್ತ ಇರ್ತಾ ಇರೋದು ಕಾಣ್ತಾ ಇದೆ. ಅದರ ಜೊತೆಗೆ ವ್ಯಕ್ತಿ ಪೂಜೆ ಯಾವ ಹಂತಕ್ಕೆ ಬಂತು? ನಮಗೆಲ್ಲ ನೆನಪಿರುವುದು ವ್ಯಕ್ತಿ ಪೂಜೆ ಇಂದಿರಾ ಗಾಂಧಿ ಇದ್ದಾಗಿತ್ತು. ಸೊ 75ರಲ್ಲಿ ಏನು ತುರ್ತು ಪರಿಸ್ಥಿತಿ ಬಂತು, ಹಾಗೆಲ್ಲ ವಿದ್ಯಾರ್ಥಿಗಳಾಗಿದ್ದ ನಾವೆಲ್ಲ ಕಾಂಗ್ರೆಸ್ ಅನ್ನ ವಿರೋಧ ಮಾಡ್ತಾ ಇದ್ದೀವಿ because of ವ್ಯಕ್ತಿ ಪೂಜೆ ಅಂತ. ದೇವಕಾಂತ್ ಬರುವ ಅನ್ನುವ ಕಾಂಗ್ರೆಸ್ ಅಧ್ಯಕ್ಷರು India is Indira, Indira is India ಅಂತ ಹೇಳಿದ್ರು. ಅದೇ ಪ್ರಾಯಶಃ ಕಾಂಗ್ರೆಸ್ನ ಪತನದ ಮೂಲ ಹೆಜ್ಜೆ ಆಗಿತ್ತು. ಅಲ್ಲೇನೆ ಅಡಿಪಾಯವನ್ನು ಹಾಕಲಾಗಿತ್ತು, Indira is India, India is Indira. ಈಗ ಅದು ಬದಲಾಗಿ Modi is India, India is Modi ಅನ್ನುವ ವಾತಾವರಣ ಸೃಷ್ಟಿಯಾಗಿದೆ. ನಿನ್ನೆ ತಾವು ಬಿಜೆಪಿ ಆಫೀಸ್ನಲ್ಲಿ ನಡೆದಂತಹ ವಿಜಯೋತ್ಸವವನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ. ಎಲ್ಲ ವಿಜಯವನ್ನ ತಗೊಂಡು ಹೋಗಿ ಮೋದಿಯವರ ಪದ ತಲದಲ್ಲಿ ಇಡಲಾಯಿತು. ಉಳಿದವರೆಲ್ಲ ಎದುರುಗಡೆ ನರ್ತನ ಮಾಡ್ತಿದ್ರು. It shows Modi is India, India is Modi. ಅಂದರೆ ಇಂದಿರಾ ಗಾಂಧಿ ಹೇಗೆ ಸರ್ವಾಧಿಕಾರಿ ವ್ಯವಸ್ಥೆಯನ್ನ ಸೃಷ್ಟಿಸ್ತಾ ಇಡೀ ಕಾಂಗ್ರೆಸ್ಸನ್ನ ಒಂದು ಹಂತದ ಪತನದ ಹಾದಿಯಲ್ಲಿ ತಂದು ನಿಲ್ಲಿಸಿದ್ರು, ಅದೇ ಕೆಲಸವನ್ನ ಈಗ ಮೋದಿ ಮಾಡ್ತಿದ್ದಾರೆ. ಸೊ ಆದ್ರಿಂದ ಈ ಸರ್ವಾಧಿಕಾರಿ ಮನೋವೃತ್ತಿ ಇದೆಯಲ್ಲ, ರಾಜಕಾರಣ ಇದೆಯಲ್ಲ, ಭಾರತದ ಜನ ಲಾಂಗ್ ಟರ್ಮ್ ವರೆಗೆ ಅದನ್ನ ಬೆಳೆಯಕ್ಕೆ ಕೊಡಲ್ಲ. ಒಂದೆಲ್ಲ ಒಂದು ಕಾಲ ಬರುತ್ತೆ. ಆದ್ರೆ ನಾನು ನಿನ್ನೆ ಕೂಡ ಹೇಳಿದೆ, ಕಾಂಗ್ರೆಸ್ಗೆ ಆತ್ಮಾವಲೋಕನ ಆಗಬೇಕು. ಯಾಕೆ ಗೊತ್ತಾ? ಇದು ನೋಡಿ, ರಾಹುಲ್ ಗಾಂಧಿಯವರ ಇದು 95ನೇ ಸೋಲು. ಎಲ್ಲ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಯಾಕೆ? ಒಂದು ಅವರ ಇಮೇಜನ್ನು ನಾಶಪಡಿಸಿದ್ದು. Rahul Gandhi is an educated person, ಅವರು ಸುಶಿಕ್ಷಿತರು, ಆಯ್ತಾ? ವಿದೇಶಿ ವಿಶ್ವವಿದ್ಯಾಲಯದಲ್ಲಿ ಹೋಗಿ ನಿಂತು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವ, ಭಾಷಣ ಮಾಡುವ ಶಕ್ತಿ ಇರೋರು. ಆದರೆ ಯು ಸಿ that ಇಡೀ ಬಿಜೆಪಿ ಅವರ ಇಮೇಜನ್ನು ನಾಶಪಡಿಸುವುದಕ್ಕೆ ಸಾಕಷ್ಟು ಹಣದ ಹೊಳೆಯನ್ನೇ ಹರಿಸ್ಬಿಟ್ಟು ಅವ್ರನ್ನ ಈ ಹಂತಕ್ಕೆ ತಂದಿದೆ. ಆದ್ರಿಂದ ನೀವು ರಾಹುಲ್ ಗಾಂಧಿ ಅಂತ ಅಂದಾಗ ಅವ್ರು ಹಾಗಲ್ಲ ಹೀಗೆ ಅಂತ ಹೇಳುವ ವಾತಾವರಣ ಕೂಡ ಇಟ್ಟಿಲ್ಲ. ಒಬ್ಬ ಸುಶಿಕ್ಷಿತ ರಾಜಕಾರಣಿ ಬಹುದೊಡ್ಡ ದುರಂತ ಅಂತ ನನಗೆ ಅನ್ಸುತ್ತೆ, ಆಯ್ತಾ? ಆ ರಾಹುಲ್ ಗಾಂಧಿ ಯಾವ ಕಾಲೇಜಿನಲ್ಲಿ ಶಿಕ್ಷಣ ಪಡೆದ್ರು ಅನ್ನೋದಕ್ಕೆ ನಮಗೆ ದಾಖಲೆಗಳು ಸಿಗ್ತವೆ. ಆದ್ರಿಂದ ಸುಳ್ಳು ಹೇಳಬೇಕಾದ ಅಗತ್ಯ ಇಲ್ಲ, ಭ್ರಮೆಯನ್ನು ಸೃಷ್ಟಿಸಬೇಕಾದ ಅಗತ್ಯ ಇಲ್ಲ. ಆದರೆ ಹಾಗಿದ್ರೆ ರಾಹುಲ್ ಗಾಂಧಿ ತಪ್ಪಿದ್ದು, ರಾಹುಲ್ ಗಾಂಧಿ ಗೆಲ್ಲೋದಕ್ಕೆ ಏನು ಮಾಡಬೇಕು? ಸೊ ನಾನು ಹೇಳೋ ಸರ್ಕಾಸ್ಟಿಕ್ ಆಗಿ ಕಾಣ್ಬೋದು. ಮೊದಲು ರಾಹುಲ್ ಗಾಂಧಿ ಸುಳ್ಳು ಹೇಳೋದನ್ನು ಕಲ್ತ್ಕೋಬೇಕು.
ಜನರನ್ನ ಭ್ರಮೆಯಲ್ಲಿ ಸಿಕ್ಸೋದನ್ನು ಕಲ್ಸ್ಕೋಬೇಕು. ಈ ಇಂಡಿಯಾದ ಮತದಾರರಿಗೆ ಬೇಕಾಗ್ತದೆ ಭ್ರಮೆಯನ್ನು ಸೃಷ್ಟಿಸ್ತಾ ಸುಳ್ಳುಗಳನ್ನು ಹೇಳಬೇಕು. ಮೊದಲು ಅವನು ಅದರ ಜೊತೆಗೆ ಛದ್ಮವೇಷ ಸ್ಪರ್ಧೆ ಇದೆಯಲ್ಲ, ಆ ಛದ್ಮವೇಷ ಸ್ಪರ್ಧೆಯಲ್ಲಿ ಪರಿಣಿತರಾಗಿರ್ಬೇಕು. ದಿನಕ್ಕೆ ಎಲ್ಲೆಲ್ಲಿ ಹೋಗ್ಬೇಕಾದ್ರೆ ಯಾವ ಬಟ್ಟೆ ಹಾಕಬೇಕು. ಜನ ಮೋಸ ಬೀಳುವುದು ಬಟ್ಟೆಗೆ ಹೊರತು ಮನಸ್ಸಿಗಲ್ಲ. ಈ ಇಂಡಿಯಾದ ಜನ ಯಾವ ಹಂತದಲ್ಲಿದ್ದಾರೆ ಅಂದ್ರೆ ಅವರು ಬಟ್ಟೆಯನ್ನು ನೋಡಿ ಜನರನ್ನ ನಿರ್ಧರಿಸ್ತಾರೆ. ಆ ಬಟ್ಟೆಯ ಹಿಂದಿರುವ ದೇಹ ಇದೆಯಲ್ಲ, ಅದರ ಮನಸ್ಸಿದೆಯಲ್ಲ, ಅದರ ಹೃದಯ ಇದೆಯಲ್ಲ, ಅದು ಈ ದೇಶದ ಜನರಿಗೆ ಮುಖ್ಯ ಆಗೇ ಇಲ್ಲ. ಆದ್ದರಿಂದ ರಾಹುಲ್ ಗಾಂಧಿ ಮೊದಲನೇ ಸುಳ್ಳು ಹೇಳೋಕೆ ಕಲ್ತ್ಕೋಬೇಕು. ಎರಡನೇದು ಛದ್ಮವೇಷ ಸ್ಪರ್ಧೆ ಏನಿದೆ, ಆ ಛದ್ಮವೇಷ ಸ್ಪರ್ಧೆ ಎಲ್ಲಿ ಪಾಲ್ಗೊಂಡು ಪರಿಣಿತರಾಗಬೇಕು. ಎರಡು, second one. So third one, ಅವ್ರು ಮಾಡಬೇಕಾದ್ದು ಅಂದರೆ ಕೆಲವು ಉದ್ಯಮಿಪತಿಗಳನ್ನು ಬೆಳೆಸಿ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿ ಆ ಹಣವನ್ನು ವೆಚ್ಚ ಮಾಡುವ ಸ್ಥಿತಿ ಬರೀ ಕಾಂಗ್ರೆಸ್ಸಿಗೆ ಎಲೆಕ್ಷನ್ ಟೈಮಿಗೆ ದುಡ್ಡಿಲ್ಲಪ್ಪ ಅಂದ್ಕೊಂಡು ಯಾರ್ಯಾರನ್ನ ಕೇಳೋ ಸ್ಥಿತಿಗೆ ಇರಬಾರ್ದು. ಇನ್ವೆಸ್ಟ್ ಮಾಡಿಸ್ಬೇಕು, ಫುಲ್ ಇದು ಮಾಡಿ ಅದನ್ನು ಸುಳ್ಳು ಹೇಳಬೇಕು. ಅದ್ರ ಜೊತೆಗೆ ಅವರು ತನಗೆ ಯಾರು ಕುಟುಂಬ ಇಲ್ಲ ಅಂತ ಹೇಳಬೇಕು. ನಾನು ಮದುವೆ ಆಗಿಲ್ಲ, ನನ್ನ ಕುಟುಂಬ ಇಲ್ಲ, ಅದನ್ನೇ ಅವ್ರು ಪ್ರೊಪಗೇಟ್ ಮಾಡಬೇಕು. ನಾನು ಹೇಗೆಂದ್ರೆ ದೇಶಕ್ಕಾಗಿ ನಾನು ಬದುಕ್ತಾ ಇದ್ದೀನಿ ಅನ್ಬೇಕು. ಸಾಧ್ಯ ಆದರೆ ಏನಾದ್ರು ಮದುವೆ ಆಗಿ ಹೆಂಡತಿ ಇದ್ರೆ ಹೆಂಡತಿ ಬಿಟ್ಟು ಬರ್ಬೇಕು. That is only ಈ ದೇಶದ ಜನರಿಗೆ ಬೇಕಾಗ್ತದೆ. ಸುಳ್ಳುಗಳು ವಿಜೃಂಭಿಸ್ತವೆ ಈ ದೇಶದಲ್ಲಿ, ಸುಳ್ಳುಗಳು ಬೇಕು. ಆದ್ದರಿಂದ ಭಾರತದಲ್ಲಿ ಪ್ರತಿಪಕ್ಷದ ರಾಜಕಾರಣವನ್ನ ಉಳಿಸುವುದಕ್ಕಾದ್ರೂ ಈ ಕೆಲಸವನ್ನು ರಾಹುಲ್ ಗಾಂಧಿ ಮಾಡ್ಬೇಕನ್ನೋ. ಅದಿಲ್ಲ ಅಂದ್ರೆ ಕಾಂಗ್ರೆಸ್ಸಿಗೆ ಈ ಸೋಲಿನಿಂದ ಹೊರಗೆ ಬರೋದು ಕಷ್ಟ, ಬಹಳ ಕಷ್ಟ ಇಡೀ. ಆದ್ದರಿಂದ ಮತ್ತೆ ಜಯದ ಹಾದಿಯಲ್ಲಿ ಹೋಗೋದು ಒಂದ್ ಕಡೆ ಆದ್ರೆ, ಈ ಬಹುಮುಖ್ಯವಾದ ಪ್ರಶ್ನೆ ಏನಿದೆ, ಮೋದಿಯವರನ್ನ ಎದುರಿಸುವುದಕ್ಕೆ ಸಾಧ್ಯ ಆಗದ ವಾತಾವರಣ ಸೃಷ್ಟಿಯಾಗಿದೆ. ಇದನ್ನು Congress should try to understand and they will have to change their strategy. ತಮ್ಮ ಸ್ಟ್ರಾಟಜಿಯನ್ನು ಅವರು ಬದಲಿಸದೇ ಇದ್ರೆ ಕಾಂಗ್ರೆಸ್ ಈ ಪತನ ಇದೆಯಲ್ಲ, ಅದು ಕಾಂಗ್ರೆಸ್ಸಿಗೆ ಇದರಿಂದ ಏನು ಆಗತ್ತೆ ಆಗಲ್ಲ ಅನ್ನೋದು ನನಗೆ ಮುಖ್ಯ ಆಗ್ತಿಲ್ಲ ಅಲ್ಲ. ನನಗೆ ಮುಖ್ಯ ಆದ್ದು ಈ ದೇಶದ ಜನತಂತ್ರ, ಈ ದೇಶದ ಡೆಮೋಕ್ರಸಿ, ಇಲ್ಲಿರುವ ಮನುಷ್ಯನ ಮೂಲಭೂತ ಹಕ್ಕು, ಮನುಷ್ಯನ ಮೂಲಭೂತ ಸ್ವಾತಂತ್ರ್ಯ, ಈ ಧಾರ್ಮಿಕ ಸಹಿಷ್ಣುತೆ ಅಲ್ವಾ, ಕೋಮುವಾದವನ್ನು ಎದುರಿಸುವುದು, ಈ ಎಲ್ಲ ದೃಷ್ಟಿಯಿಂದ ಪ್ರಬಲವಾದ ಪ್ರತಿಪಕ್ಷ ಇರಬೇಕಾಗಿದೆ. ಸೊ ಈಗ ನಾವು ಗಮನಿಸಬೇಕಾದ್ದು ಏನು ಗೊತ್ತಾ ಈ ಫಲಿತಾಂಶದಿಂದ? ಒಂದು, ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಅಂತ ಪ್ರತಿಪಕ್ಷವನ್ನ, ಕಾಂಗ್ರೆಸ್ ಮುಕ್ತವಾದ ಭಾರತವನ್ನ ಮಾಡೋದಕ್ಕೆ ಹೊರಟ ಬಿಜೆಪಿ ಈಗ ರಾಜ್ಯಗಳಿಗೂ ಎಂಟ್ರಿ ತಗೋತಾ ಇದೆ. ರಾಜ್ಯಗಳಿಗೆ ಎಂಟ್ರಿ ತಗೋಬಿಟ್ಟು ಅಲ್ಲಿರುವ ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸೋಕೆ ಹೊರಟಿದೆ, ಮುಗಿಸುತ್ತೆ. ಇದಕ್ಕಿಂತ ಬಹುದೊಡ್ಡ ದುರಂತ ಯಾವುದೂ ಇಲ್ಲ. ಆ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸುವ ಪ್ರಕ್ರಿಯೆ ಈಗಾಗಲೇ ಹಲವು ರಾಜ್ಯಗಳಲ್ಲಿ ಪ್ರಾರಂಭ ಆಗಿದೆ, ಇನ್ಕ್ಲೂಡಿಂಗ್ ಬಿಹಾರ್. ಆದ್ದರಿಂದ ಇದು ಸಂಪೂರ್ಣವಾಗಿ ಪ್ರತಿಪಕ್ಷಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಮುಗಿಸಿ ರಾಜ್ಯ ಮಟ್ಟದಲ್ಲೂ ಕೂಡ ಪ್ರತಿಪಕ್ಷವನ್ನು ಮುಗಿಸುವ ಮತ್ತು ಈ ದೇಶದಲ್ಲಿ ಹೇಗೆ ಅವರು ಒಂದೇ ಭಾಷೆ, ಒಂದೇ ಆಹಾರ ಸಂಸ್ಕೃತಿ, ಒಂದೇ ಉಡುಪು ಅಂತ ಏನು ಮಾತನಾಡ್ತಾರೆ, ಅದಕ್ಕೆ ಹೊರಟಿದೆ ಬಿಜೆಪಿ. ಒಂದೇ ಸಂಸ್ಕೃತಿ, ಆ ದೃಷ್ಟಿಯಿಂದ ಒಂದೇ ರಾಜಕೀಯ ಪಕ್ಷ ಅನ್ನುವ ಅಪಾಯಕಾರಿ ಸ್ಥಿತಿಗೆ ನಾವು ತಲುಪ್ತೀವಿ. ಇದನ್ನು ಭಾರತೀಯರು ಅರ್ಥ ಮಾಡ್ಕೊಂಡ್ರೆ ಸಂತೋಷ, ಇಲ್ವಾ ಚಪ್ಪಡಿ ಕಲ್ ತೆಗೆದು ತಲೆ ಮೇಲೆ ಹಾಕೊಂಡ್ರೆ ಅವ್ರ ಹಣೆ ಬರ. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ಬೆಳೆಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.